ಹೇ ಗೈಸ್, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಬುಕ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂದ್ರೆ ಈ ಒಂದು 300 ರುಪೀಸ್ ನ ನೀವು ಪೇ ಮಾಡಿ. ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಇಷ್ಟೇ ಕ್ವಶನ್ಸ್ ಕೇಳಬೇಕು, ಇಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. ಸೊ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡ್ಬೇಕು ಅಂತ ಅಂದ್ರೆ ಈ ಒಂದು 300 ರುಪೀಸ್ ಆಫರ್ ನ ನೀವು ಯುಟಿಲೈಸ್ ಮಾಡ್ಕೋಬಹುದು. ಈ ಒಂದು 300 ರುಪೀಸ್ ಆಫರ್ ಏನಿದೆ, ಇದು ಜೂನ್ ಎಂಡ್ ವರೆಗೂ ಕೂಡ ನಿಮ್ಗೆ ಅವೈಲಬಿಲಿಟಿ ಇರುತ್ತೆ ಅಂತ ಹೇಳ್ತಾ, so if you are really very interested, 300 rupees ನ ಇವತ್ತು ಪೇ ಮಾಡ್ರಿ, ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂತ ಅಂದ್ರೆ ನಿಮ್ಮ ಒಂದು ಎಕ್ಸ್ ಪರ್ಸನ್ ಬಗ್ಗೆ ಈ ಒಂದು ವಿಡಿಯೋ ಇರುತ್ತೆ. ಯಾರೆಲ್ಲ ಸಪರೇಷನ್ ಅಲ್ಲಿ ಇದ್ರ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ರ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ, ಬ್ರೇಕಪ್ ಆಗಿದೆ ಅಂತ ಅಂದ್ರೆ this video is for you. ನಿಮ್ಮ ಎಕ್ಸ್ ಪರ್ಸನ್ ಅವರ ತಡರಾತ್ರಿಯ ಆಲೋಚನೆಗಳು ಏನು, ಅವರು ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ ಎಕ್ಸ್ ಪರ್ಸನ್, ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಡಿವೋರ್ಸ್ ಆಗಿರುವಂತಹ ಹಸ್ಬೆಂಡ್ ಅಂಡ್ ವೈಫ್ಗೂ ಕೂಡ ಈ ಒಂದು ವಿಡಿಯೋ ರೆಸೊನೇಟ್ ಆಗತ್ತೆ ಅಂತ ಹೇಳ್ತಾ, ಸೊ ನಿಮ್ಮ ಎಕ್ಸ್ ಪರ್ಸನ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾರೆ, ಏನ್ ಥಿಂಕ್ ಮಾಡ್ತಾರೆ ಅನ್ನೋದನ್ನ, ಈ ಒಂದು ತಡರಾತ್ರಿ ಆಲೋಚನೆಗಳು ಏನು ಅನ್ನೋದ್ರ ಬಗ್ಗೆ ಈ ಒಂದು ಫುಲ್ ಡೀಟೇಲ್ಸ್ ಇರುತ್ತೆ. ಈ ಒಂದು ವಿಡಿಯೋನ ಫುಲ್ ನೋಡಿ ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಇವಾಗ ನೋಡೋಣ ನಿಮ್ಮ ಮಾಜಿ ಪ್ರೇಮಿ, ನಿಮ್ಮ ಎಕ್ಸ್ ಪರ್ಸನ್ ಅವರ ತಡರಾತ್ರಿ ಆಲೋಚನೆಗಳೇನು, ಅವರ ಲೇಟ್ ನೈಟ್ ಥಾಟ್ಸ್ ಏನು, ಅವರು ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ, ಏನೆಲ್ಲ ಥಿಂಕ್ ಮಾಡ್ತಾರೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card Ten of Cups ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, so bottom of the card Ten of Cups ಇದೆ, ಜಡ್ಜ್ಮೆಂಟ್ ಇದೆ, Ace of Pentacles, Five of Pentacles, Empress, Five of Wands, ಅದ್ರ ಜೊತೆಗೆ Page of Swords. Okay guys, so ನನ್ಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನಿಮ್ಮ ವ್ಯಕ್ತಿಯ ಲೇಟ್ ನೈಟ್ ಥಾಟ್ಸ್ ಏನಪ್ಪಾ, ನಿಮ್ಮ ವ್ಯಕ್ತಿ ಅವರ ತಡರಾತ್ರಿಯಲ್ಲಿ ಏನೆಲ್ಲ ಯೋಚನೆ ಮಾಡ್ತಾರೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ Definitely feels very much depressed ಅಂತ ಫೀಲ್ ಆಗ್ತಾ ಇದೆ. ಅಂದ್ರೆ ಇವರು ತುಂಬಾನೇ ಪಶ್ಚಾತ್ತಾಪದಲ್ಲಿದ್ದಾರೆ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ, ತುಂಬಾನೇ ಡಿಪ್ರೆಷನ್ ಅಲ್ಲಿ ಇದ್ದಾರೆ, ಸ್ಟ್ರೆಸ್ ಅಲ್ಲಿ ಇದ್ದಾರೆ, ಬೇಜಾರಲ್ಲಿದ್ದಾರೆ. ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ, ಅವರ ಜೀವನದಲ್ಲಿ ಖುಷಿಯಾಗಿಲ್ಲ, ಹ್ಯಾಪಿ ಆಗಿಲ್ಲ. And this person is not so happy in their life. ಅವರ ಲೈಫ್ ಅಲ್ಲಿ ಅವ್ರ ಖುಷಿನ ಅವ್ರು ಕಳ್ಕೊಂಡಿದ್ದಾರೆ. ಈ ಒಂದು ವ್ಯಕ್ತಿ ಅವರ ಲೈಫ್ ಅಲ್ಲಿ ತುಂಬಾನೇ ಸ್ಟ್ರೆಸ್ ಅಲ್ಲಿ ಇದ್ದಾರೆ ಅಂತ ಬರ್ತಾ ಇದೆ. Because this person is definitely wants to be with you. So ಅವರು practically, logically, mentally, physically, emotionally ಅವರು ನಿಮ್ಮ ಜೊತೆಗೆ ಎಷ್ಟು ಮಟ್ಟಿಗೆ ಕನೆಕ್ಟ್ ಆಗಿದ್ದೆ, ಬಟ್ ಇವಾಗ ಆ ಒಂದು ವ್ಯಕ್ತಿ ನನ್ನ ಜೀವನದಲ್ಲಿ ಇಲ್ಲ ಅಂತ ನನ್ನ ಜೀವನ ಯಾವ ಮಟ್ಟಿಗೆ ಚೇಂಜ್ ಆಗಿದೆ ಅಂತ ಅಂದ್ರೆ, ನನ್ನ ಲೈಫ್ ಅಲ್ಲಿ ಯಾರು ಕೂಡ ನನ್ನ ಹತ್ರ ಬಂದು ಮಾತಾಡಲ್ಲ, ರೆಸ್ಪೆಕ್ಟ್ ಕೊಡಲ್ಲ. ಸೊ ಎಲ್ಲಾರು ಕೂಡ ನನ್ನ ಹೀಯಾಳಿಸ್ತಾರೆ, ಹೀಯಾಳಿಸ್ಕೊಂಡೇ ಮಾತಾಡ್ತಾರೆ, ವ್ಯಂಗ್ಯವಾಗಿ ಮಾತಾಡ್ತಾರೆ. ಯಾಕೆಂತಂದ್ರೆ ಆ ಒಂದು ವ್ಯಕ್ತಿ ಜೊತೆಗೆ ನಾನು ಇದ್ದಾಗ ಎಲ್ಲಾರು ನಂಗೆ ಬೆಲೆ ಕೊಡ್ತಾ ಇದ್ರು, ರೆಸ್ಪೆಕ್ಟ್ ಮಾಡ್ತಾ ಇದ್ರು. ಸೊ ಎಲ್ಲಾರು ನನ್ನನ್ನ ಇನ್ಸ್ಪೈರ್ ಆಗಿ ತಗೊಂಡು ಅವರ ಜೀವನದಲ್ಲಿ ಎಲ್ಲಾನು ಕೂಡ ಅಳವಡಿಸ್ಕೊಳ್ತಾ ಇದ್ರು. ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಆಚೆ ಹೋದಾಗಿಂದ ಎಲ್ಲಾರು ಕೂಡ ನನ್ನನ್ನ ಬ್ಲೇಮ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಯಾಕೆಂತಂದ್ರೆ ನಾನು ಅಂತ ಒಂದು ಕೆಲಸನ ನಾನು ಮಾಡಿದೀನಿ. ಸೊ ನನ್ನ ವ್ಯಕ್ತಿನ ನಾನು ಬಿಟ್ಟು ಎಲ್ಲಾರ ಮುಂದೆ ನಾನು ಮೋಸಗಾರ, ಮೋಸ ಮಾಡಿದೀನಿ ಅಂತ ನಾನು ಬಿಂಬಿಸ್ಕೊಂಡಿದೀನಿ. ಸೊ ಅಂದ್ರೆ ಅವ್ರಿಗೆ ಅರ್ಥ ಆಗಿದೆ, ಸೊ ನನ್ನ ವ್ಯಕ್ತಿಗೆ ನಾನು ಚೀಟಿಂಗ್ ಮಾಡಿದೀನಿ, ನಾನೇ ಮೋಸ ಮಾಡಿರೋದು. ಸೊ ಇವಾಗ ಅವ್ರು ಏನ್ ಮೋಸ ಮಾಡಿದ್ದಾರೆ, ಏನ್ ಚೀಟಿಂಗ್ ಮಾಡಿದ್ದಾರೆ ನಿಮ್ಗೆ ಅಂತ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ ಯಾರು ಕೂಡ ಇವ್ರಿಗೆ ರೆಸ್ಪೆಕ್ಟ್ ಕೊಡಲ್ಲ. ಸೊ ಮುಂದೆ ಎಲ್ಲಾರು ಚೆನ್ನಾಗಿರ್ತಾರೆ, ಹಿಂದೆ ಎಲ್ಲಾರು ಕೂಡ ಇವ್ರನ್ನ ಲೈಕ್ ಏನೋ ಬೈಕೋತಾರೆ. ಇದೆಲ್ಲಾನು ಕೂಡ ಇವ್ರಿಗೆ ಗೊತ್ತಾಗ್ಬಿಟ್ಟಿದೆ ಜೀವನದಲ್ಲಿ ಏನ್ ನಡೀತಾ ಇದೆ ಅವರ ಲೈಫ್ ಅಲ್ಲಿ ಅಂತ. ಇವತ್ತು ಅವರು ಕಷ್ಟದಲ್ಲಿದ್ದಾರೆ, ಸ್ಟ್ರಗಲ್ ಮಾಡ್ತಿದ್ದಾರೆ ಅಂತಂದ್ರೆ ಅವರು ತಗೊಂಡಿರುವಂತಹ ಎಲ್ಲಾ ತಪ್ಪು ನಿರ್ಧಾರಗಳಿಂದ ಅವರ ಲೈಫ್ ಅಲ್ಲಿ ತುಂಬಾನೇ ಕಷ್ಟಗಳನ್ನ ಅವ್ರು ನೋಡ್ತಿದ್ದಾರೆ. ಇವತ್ತು ಅವರ ಜೀವನದಲ್ಲಿ ಖುಷಿ ಇಲ್ಲ ಅನ್ನೋದಕ್ಕೆ ಕಾರಣನೇ ನಿಮ್ಮ ಪ್ರೀತಿ. ಯಾಕೆಂತಂದ್ರೆ ನೀವು ಅವರ ಲೈಫ್ ಅಲ್ಲಿ ಇದ್ದಾಗ ಅವರ ಪ್ರೀತಿನ ನೀವು ಕೊಡ್ತಾ ಇದ್ರಿ, ಎಲ್ಲಾ ರೀತಿಯಿಂದನೂ ಅವ್ರಿಗೆ ನೀವು ಸಪೋರ್ಟಿವ್ ಮಾಡ್ತಾ ಇದ್ರಿ. ಸೊ ಎಲ್ಲಾ ರೀತಿಯಿಂದ ನೀವು ಅವ್ರಿಗೆ ಹೆಲ್ಪ್ ಮಾಡ್ತಾ ಇದ್ರಿ, ಕಷ್ಟಕ್ಕೆ ಆಗ್ತಾ ಇದ್ರಿ. ಅವಾಗ ಏನೇ ಒಂದು ರೀತಿನಲ್ಲಿ ಅವ್ರ ಲೈಫ್ ಬ್ಯಾಲೆನ್ಸ್ ಆಗ್ತಾ ಇತ್ತು, ಮ್ಯಾನೇಜ್ ಆಗ್ತಾ ಇತ್ತು. ಬಟ್ ಇವಾಗ ಅವರ ಲೈಫ್ ಅಲ್ಲಿ ಎಲ್ಲಾನು ಅವರೇ ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಅನ್ಕೊಂಡು ಅವ್ರ ಲೈಫ್ ಅಲ್ಲಿ ಎಲ್ಲಾನು ಕೂಡ ಮೆಸ್ಅಪ್ ಮಾಡ್ಕೋತಿದ್ದಾರೆ. ಅಂಡ್ ಇವ್ರಿಗೆ ಸಪೋರ್ಟ್ ಮಾಡೋರು ಯಾರು ಕೂಡ ಅವ್ರ ಲೈಫ್ ಅಲ್ಲಿ ಇಲ್ಲ. ಸೊ ಅವರ ಸ್ವಂತ ಮನೆಯವರೇ ಇವ್ರನ್ನ ಸಪೋರ್ಟ್ ಮಾಡೋದಿಲ್ಲ. ಸೊ ಇದೆಲ್ಲಾನು ಅವ್ರಿಗೆ ಯೋಚನೆ ಮಾಡ್ತಾ ಮಾಡ್ತಾ this person feel, so ನಾನು ಅವತ್ತು ಈ ಒಂದು ವ್ಯಕ್ತಿನ ಬಿಡಬಾರ್ದಾಗಿತ್ತು. ಸೊ ನಾನು ನನ್ನ ಪ್ರೀತಿನ ಕಳ್ಕೊಂಡಿರೋದಕ್ಕೆ ಆ ಒಂದು ವ್ಯಕ್ತಿ ನನಗೋಸ್ಕರ ಕಣ್ಣೀರ್ ಹಾಕಿರೋದಕ್ಕೆ ಅವರ ಕಣ್ಣೀರಿನ ಶಾಪ ನನಗೆ ತಟ್ಟಿದೆ. ಸೊ ಪಶ್ಚಾತ್ತಾಪ ತುಂಬಾನೇ ಆಗ್ತಾ ಇದೆ. ಸೊ ಕರ್ಮದಲ್ಲಿ ಕರ್ಮ ಈ ಒಂದು ವ್ಯಕ್ತಿಗೆ ಹೆಂಗೆ ಕೊಡ್ತಾ ಇದ್ದಾರೆ ಶಿಕ್ಷೆ ಅಂತ ಅಂದ್ರೆ, ಸೊ ಜೀರ್ಣಿಸ್ಕೊಳಕ್ ಆಗ್ತಾ ಇಲ್ಲ. ಸೊ ಈ ಒಂದ್ ವ್ಯಕ್ತಿ ಅನ್ಕೊಂಡಿದ್ರು, ಸೊ ಯಾರು ಇರ್ಲಿ ಬಿಡ್ಲಿ, ನನ್ನ ಜೀವನದಲ್ಲಿ ನಾನು ಚೆನ್ನಾಗಿರ್ತೀನಿ, ಯಾರು ಕೂಡ ನನ್ನ ಜೀವನದಲ್ಲಿ ಇದ್ದು ಅವರಿಂದ ನನ್ಗೇನ್ ಲಾಭ ಇಲ್ಲ ಅಂತ ಒಂದು ಓವರ್ ಕಾನ್ಫಿಡೆನ್ಸ್ ಇಂದ ನಿಮ್ಮನ್ನ ಬಿಟ್ರು. ಅಂಡ್ ಈ ಒಂದು ವ್ಯಕ್ತಿ ನೀವಾಗ ನೀವೇ ಬಿಡ್ಲಿ ಅಂತ ತುಂಬಾ ಡ್ರಾಮಾ ಮಾಡಿದ್ದಾರೆ. ತುಂಬಾನೇ ಒಂದ್ ವ್ಯಕ್ತಿ ನಿಮ್ಗೆ ಚುಚ್ಚಿ ಮಾತಾಡಿದ್ದಾರೆ, ಹೀಯಾಳಿಸಿದ್ದಾರೆ. ಸೊ ನೀವು ಅವ್ರ ಜೊತೆಗಿದ್ದಾಗ ನಿಮ್ಮನ್ನ ಎಲ್ಲಾರ ಹತ್ರನು ಕಂಪೇರ್ ಮಾಡಿ ಮಾತಾಡ್ತಾ ಇದ್ರು. ಅವ್ರು ನೋಡು ಹೇಗಿದ್ದಾರೆ, ನೀನ್ ನೋಡ್ ಹೇಗಿದ್ಯಾ, ಈ ರೀತಿ ಕಂಪೇರ್ ಮಾಡಿ ಮಾತಾಡ್ತಾ ಇದ್ರು. ಬಟ್ ಇವಾಗ ಅವ್ರಿಗೆ ಅನ್ಸ್ತಾ ಇದೆ, ನನ್ನ ವ್ಯಕ್ತಿನ ಯಾವ್ದೇ ಕಾರಣಕ್ಕೂ ಯಾರಿಗೂ ಕೂಡ ಕಂಪೇರ್ ಮಾಡಿ ಮಾತಾಡಕ್ ಆಗಲ್ಲ. ಯಾಕಂತಂದ್ರೆ this person is very much special and ತುಂಬಾನೇ ಯುನೀಕ್ ಅಂತ ಅವ್ರಿಗೆ ಫೀಲ್ ಆಗತ್ತೆ. ಯಾಕೆಂತಂದ್ರೆ ಈ ಒಂದು ವ್ಯಕ್ತಿಗೆ ಆಕ್ಚುಲಿ ಅನಿಸ್ತಾ ಇದೆ ಇವಾಗ, ಎಂತ ಪ್ರೀತಿ, ಎಂತ ವ್ಯಕ್ತಿನ ನಾನು ಜೀವನದಲ್ಲಿ ಕಳ್ಕೊಂಡೆ, ಸೊ ಎಷ್ಟು ಒಳ್ಳೆ ವ್ಯಕ್ತಿನ ನಾನು ನನ್ನ ಜೀವನದಲ್ಲಿ ಇದ್ದಂತ ವ್ಯಕ್ತಿನ ನಾನು ಉಳಿಸ್ಕೊಳಕ್ ಆಗ್ಲಿಲ್ಲ ಅನ್ನೋದು ನಿಮ್ಮವನ್ನ ಕಳ್ಕೊಂಡ ಮೇಲೆ ಇವಾಗ ಅವ್ರಿಗೆ ಅರ್ಥ ಆಗ್ತಾ ಇದೆ. ಸೊ ತುಂಬಾ ರಿಗ್ರೆಟ್ ಫೀಲ್ ಮಾಡ್ತಾರೆ. ಸೊ ಏಸ್ ಆಫ್ ಪೆಂಟಿಕಲ್ಸ್ ಅಂದ್ರೆ ನೀವು ತುಂಬಾನೇ ಹೆಲ್ಪ್ ಮಾಡಿದ್ರ, ಫೈನಾನ್ಷಿಯಲಿ ಅವ್ರಿಗೆ ತುಂಬಾನೇ ಹೆಲ್ಪ್ ಮಾಡಿದ್ರ. ಇವಾಗ ಇನ್ ರಿಟರ್ನ್ ಆ ಒಂದು ವ್ಯಕ್ತಿ ನಿಮಗೆ, ನೀವೇನ್ ಹೆಲ್ಪ್ ಮಾಡಿದ್ರ ನಿಮ್ಮ ಪಾರ್ಟ್ನರ್ಗೆ, ಆ ಇನ್ ರಿಟರ್ನ್ ಆ ಒಂದು ವ್ಯಕ್ತಿ ನಿಮಗೆ ಈಗ್ಲೂ ಕೂಡ ಅವರು ಫೈನಾನ್ಷಿಯಲಿ ಅಮೌಂಟ್ ಏನ್ ಇಸ್ಕೊಂಡಿದ್ದಾರೆ ಆ ಒಂದು ದುಡ್ಡೇ ಅವ್ರು ನಿಮಗೆ ವಾಪಸ್ ಕೊಟ್ಟಿಲ್ಲ. ಸೊ ಅದನ್ನು ಕೂಡ ನೀವು ಕೇಳೋದು ಬಿಟ್ರಿ. ಸೊ ಯಾಕೆಂತಂದ್ರೆ ನೀವೇನ್ ಬಿಲೀವ್ ಮಾಡ್ತೀರಾ ಅಂದ್ರೆ ನನ್ನ ಜೀವನನೇ ಹಾಳಾಯ್ತು ಇವರಿಂದ, ಇವ್ರ ಹತ್ರ ದುಡ್ಡು ಇಸ್ಕೊಂಡ್ ಮತ್ತೆ ಆ ದುಡ್ಡು ಎಲ್ಲಿಂದ ಬಂದಿದ್ಯೋ ಅದನ್ನ ಯಾಕೆ ನನ್ ಪಾಪ ಸುತ್ಕೊಳ್ಳಿ ಅಂತ ನೀವು ಅದನ್ನ ಸೈಲೆಂಟ್ ಆಗಿ ಬಿಟ್ಬಿಟ್ಟಿರ್ಬೋದು. ಸೊ ಈ ಒಂದು ವ್ಯಕ್ತಿ ತುಂಬಾನೇ ಗ್ರೇಟ್ಫುಲ್ ಆಗಿದ್ದಾರೆ. ಯಾಕಂತಂದ್ರೆ ನೀವು ಕಷ್ಟದ ಸಮಯದಲ್ಲಿ ಕೈ ಹಿಡ್ದಿದ್ದೀರಾ. ಇವಾಗ ಕಷ್ಟದ ಸಮಯದಲ್ಲಿ ಈಗ್ಲೂ ಕೂಡ ಅವ್ರ ಕಷ್ಟದಲ್ಲೇ ಇದ್ದಾರೆ. ಅವರ ಜೀವನ ಅಂತೂ ಮುಂದೆ ಹೋಗ್ತಾ ಇಲ್ಲ, ಯಾವ್ದೇ ರೀತಿ ಸಕ್ಸಸ್ ಪಡ್ಕೊಳ್ಳೋದಿಕ್ ಆಗ್ತಾ ಇಲ್ಲ. ಸೊ ತುಂಬಾ ತುಂಬಾ ಒದ್ದಾಡ್ತಿದ್ದಾರೆ, ಕಷ್ಟದಲ್ಲಿದ್ದಾರೆ. ಸೊ ಯಾರು ಕೂಡ ಇವ್ರಿಗೆ ಸಹಾಯಕ್ಕೆ ಬರ್ತಾ ಇಲ್ಲ. ತುಂಬಾನೇ ಇವರು ಲಾಸ್ ಅಲ್ಲಿ ಇದ್ದಾರೆ. ಅಂದ್ರೆ ಅವರ ಕರಿಯರ್ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು, ಇವ್ರಿಗೆ ಸಾಲ ಜಾಸ್ತಿ ಆಗ್ತಾ ಇದೆ, ಲೋನ್ಸ್ ಜಾಸ್ತಿ ಆಗ್ತಾ ಇದೆ. ಬಟ್ ಈ ಒಂದು ವ್ಯಕ್ತಿಗೆ ಕಮಿಟ್ಮೆಂಟ್ಸ್ ಅಂತ ನೋಡಕ್ ಹೋದ್ರೆ ತುಂಬಾನೇ ಇದೆ. So this person feel very much loss, ತುಂಬಾ ಲಾಸ್ ಆಗಿದೆ ನನ್ನ ಜೀವನದಲ್ಲಿ. ನಾನಿವತ್ತೆಲ್ಲ ಒಂದು ಕಷ್ಟದಲ್ಲಿ ನಾನಿವತ್ತು ಜೀವನ ಹೋಗ್ತಾ ಇದೆ, ಹೋಗಿದೆ ಅಂತ ಅಂದ್ರೆ ಅದೆಲ್ಲ ನನ್ನಿಂದಾನೆ. ಸೊ ನಾನೇ ನನ್ನ ಒಂದು ಲಾಸ್ಗೆ ಕಾರಣ ಆಗಿದ್ದೀನಿ ಅಂತ ಅವರು ಅಕ್ಸೆಪ್ಟ್ ಮಾಡ್ತಿದ್ದಾರೆ. ಸೊ ನಿಮ್ಮ ಜೊತೆಗಿದ್ದಾಗ ಅವ್ರು ಏನೇ ನಿರ್ಧಾರ ತಗೊಂಡ್ರು ಆ ನಿರ್ಧಾರಕ್ಕೆ ನೀವೇ ಹೊಣೆ ಮಾಡ್ತಾ ಇದ್ರು. ಬಟ್ ಇವಾಗ ಅವರ ಲೈಫಲ್ಲಿ ಆಗಿರುವಂತ ಎಲ್ಲಾ ಲಾಸ್ಗೆ ನನ್ನಿಂದನೇ ಇದೆಲ್ಲ ಲಾಸ್ ಆಗಿರೋದು, ನನ್ನಿಂದನೇ, ನನ್ ಫಸ್ಟ್ ನಾನೇ ಸರಿಗಿಲ್ಲ ಇಲ್ಲಿ ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. So this person feel very much happy. ನಾನು ನಿಮ್ಮ ಜೊತೆಗಿದ್ದಾಗ ನನ್ನನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನನ್ನ ಪಾರ್ಟ್ನರ್ ನನ್ಗೆ ಎಷ್ಟು ಪ್ರೀತಿ ಕೊಟ್ಟಿದ್ದಾರೆ. ಸೊ ಇವರ ಪ್ರೀತಿಗೆ ನಾನು ವ್ಯಾಲ್ಯೂನೇ ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಆ ಒಂದು ಪ್ರೀತಿ ನನ್ಗೆ ಬೇಕು, ಆ ಒಂದು ಪ್ರೀತಿ ನನ್ಗೆ ಕೊಡೋರು ಯಾರು ಇಲ್ಲ. So this person is craving for your love. ಅಂದ್ರೆ ನಿಮ್ಮ ಪ್ರೀತಿನ ಈ ಒಂದು ವ್ಯಕ್ತಿ ಕ್ರೇವ್ ಮಾಡ್ತಿದ್ದಾರೆ. ಅಂದ್ರೆ ಆವಾಗ ಈ ಒಂದ್ ವ್ಯಕ್ತಿಗೆ ನೀವು ತುಂಬಾ ಪ್ರೀತಿ ಕೊಡ್ತಾ ಇದ್ರಿ, ಕೇರ್ ಮಾಡ್ತಾ ಇದ್ರಿ, ಟೈಮ್ ಕೊಡ್ತಾ ಇದ್ರಿ, ಅಟೆನ್ಷನ್ ಕೊಡ್ತಾ ಇದ್ರಿ, ಹೆಲ್ಪ್ ಮಾಡ್ತಾ ಇದ್ರಿ. ಪ್ರತಿ ಒಂದು ಇಂಚ್ ಇಂಚಿಗೂ ಕೂಡ ಅವ್ರ ಲೈಫಲ್ಲಿ ಇವತ್ತು ಅವ್ರ ಜೀವನದಲ್ಲಿ ಏನಾದ್ರೂ ಸ್ವಲ್ಪ ಮಟ್ಟಿಗೆ ಇದೆ ಅಂದ್ರೆ ಅದೆಲ್ಲ ನೀವೇ ಕೊಡ್ಸಿದೀರಾ, ಕೊಡ್ಸಿ ಖರ್ಚು ಮಾಡಿದೀರಾ. ಇವ್ರಿಗೋಸ್ಕರ ತುಂಬಾನೇ ಮನಿನ ಸ್ಪೆಂಡ್ ಮಾಡಿದ್ರ. ಬಟ್ ಈ ಒಂದು ವ್ಯಕ್ತಿಗೆ ಯಾವ ತರ ಫೀಲ್ ಆಗ್ತಿದೆ ಅಂತಂದ್ರೆ, ಸೊ ಇದನ್ನೆಲ್ಲ ನನ್ನ ವ್ಯಕ್ತಿ ಕಷ್ಟ ಆದ್ರೂ ಸುಖ ಆದ್ರೂ ನಾನು ಏನೆಲ್ಲ ಕೇಳ್ತಿದ್ದು ಅದು ನನ್ಗೆ ಅವ್ರು ತಂದ್ ಕೊಡ್ತಾ ಇದ್ರು. ಸೊ ಈ ರೀತಿ ಅವ್ರಿಗೆ ಫೀಲ್ ಮಾಡ್ತಾರೆ. So this person is someone like ನನ್ನ ಪ್ರೀತಿಗೆ ಅಂದ್ರೆ ನಾನು ಇವ್ರಿಗೆ ಇನ್ ರಿಟರ್ನ್ ಏನು ಕೊಡಕ್ ಆಗಿಲ್ವಲ್ಲ, ಸೊ ಇವ್ರು ನನಗೆ ಪ್ರೀತಿ ಕೊಟ್ರು, ನಾನು ಅವ್ರಿಗೆ ಮೋಸ ಮಾಡ್ದೆ, ಮೋಸನೇ ಅವ್ರಿಗೆ ಕೊಟ್ಟಿದ್ದೀನಿ. ಸೊ ಇವಾಗ ಇವ್ರಿಗೆ ನಾನು ಮೋಸ ಮಾಡಿದಕ್ಕೇನೆ ನನ್ಗೆ ಕರ್ಮ ಸಿಗ್ತಾ ಇದೆ. ನನ್ನ ಜೀವನದಲ್ಲಿ ಇವತ್ತು ಯಾವ್ದೇ ರೀತಿಯಿಂದಲೂ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತಂದ್ರೆ ನಾನು ಈ ಒಂದು ವ್ಯಕ್ತಿಗೆ ಮಾಡಿದ್ದಕ್ಕೆ ಮೋಸ, ಅದಕ್ಕೆ ನನ್ಗೆ ನನ್ನ ಜೀವನದಲ್ಲಿ ಮೋಸ ನಡೀತಾ ಇದೆ. ಸೊ ಇವತ್ತು ನಾನು ಫೇಲ್ಯೂರ್ ಆಗಿದ್ದೀನಿ ಜೀವನದಲ್ಲಿ, ಲಾಸ್ ನ ಅನುಭವಿಸ್ತಾ ಇದ್ದೀನಿ ಜೀವನದಲ್ಲಿ ಅಂತಂದ್ರೆ ಅವರ ಕಣ್ಣೀರಿನ ಶಾಪ. ಸೊ ನೀವ್ ಎಷ್ಟು ಇವ್ರಿಗೋಸ್ಕರ ಕಣ್ಣೀರ್ ಹಾಕಿದ್ರ, ಕಣ್ಣೀರ್ನ ಪ್ರತಿಯೊಂದು ಕಣ್ಣೀರಲ್ಲೂ ಇವ್ರಿಗೋಸ್ಕರ ಎಷ್ಟು ನೀವು ನರಳಿ ಹಾಕಿದೀರಾ, ಅದೆಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ರಿಪೆಂಡ್ ಆಗ್ತಾ ಇದೆ. So definitely this person is facing their own karma. So ಈ ಒಂದು ವ್ಯಕ್ತಿ ಅವರು ನಿಮ್ಗೆ ಕರ್ಮ ಮಾಡಿದ್ದಾರೆ, ಇವತ್ತು ಅವ್ರು ಕರ್ಮ ಅನುಭವಿಸ್ತಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿ ನಿಮಗೆ ಬೇಕು ಬೇಕು ಅಂತ ನೀವಾಗ ನೀವೇ ಬಿಟ್ಟೋಗ್ಲಿ ಅಂತ ತುಂಬಾನೇ ನಿಮ್ಗೆ ಟಾರ್ಗೆಟ್ ಮಾಡಿದ್ದಾರೆ. ತುಂಬಾ ಜನಗಳ ಹತ್ರ ನೀವೇ ಕೆಟ್ಟೋರು ಅಂತ ಪೋರ್ಟ್ರೇ ಮಾಡಿದ್ದಾರೆ. ಸೊ ಇವತ್ತು ಅದನ್ನೆಲ್ಲ ನೆನ್ಸ್ಕೊಂಡಾಗ ನಾನು ಎಷ್ಟು ಲೈಕ್ ನನ್ನ ಒಂದು ಫೂಲಿಶ್ನೆಸ್ ಇಂದ ನಾನು ಎಷ್ಟೆಲ್ಲ ಹಾಳ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸೊ ಇವತ್ತು ನಾನು ಯಾರ ಹತ್ರನೂ ತಲೆ ಎತ್ತಿ ಮಾತಾಡಕ್ಕಾಗಲ್ಲ, ಮುಖ ಕೊಟ್ಟು ಫೇಸ್ ಟು ಫೇಸ್ ಕುತ್ಕೊಂಡ್ ಮಾತಾಡಕ್ಕಾಗಲ್ಲ. Because ನಾನ್ ಮಾಡಿರುವಂತಹ ಅನ್ಯಾಯಗಳು, ಮೋಸಗಳು ಎಲ್ಲಾನು ಕೂಡ ನನ್ನ ಕಣ್ಮುಂದೆ ಬರ್ತಾ ಇದೆ. ನಾನು ಯಾರನ್ನೂ ಕೂಡ ನನ್ನ ಜೀವನದಲ್ಲಿ ಫೇಸ್ ಮಾಡೋದಿಕ್ಕಾಗಲ್ಲ ಅಂತ ಜೀವನದಲ್ಲಿ ನಾನು ಸಿಗಾಕೊಂಡ್ಬಿಟ್ಟಿದ್ದೀನಿ. ಸೊ ಅದಕ್ಕೆ ಹೇಳೋದು, ಯಾವುದೇ ಕಾರಣಕ್ಕೂ ಒಳ್ಳೆಯವ್ರಿಗೆ ನರಳಿಸ್ಬಾರ್ದು, ಮೋಸ ಮಾಡಬಾರ್ದು ಅಂತ. ಸೊ ನಿಮ್ಗೆ ಒಳ್ಳೇದ್ ಮಾಡಕ್ಕಾಗಿಲ್ಲ ಅಂತಂದ್ರೆ ಯಾರ ಬಗ್ಗೆನೂ ಕೆಟ್ಟದಾಗ್ ಮಾತಾಡಕ್ ಹೋಗ್ಬೇಡಿ. ಸೊ ಅದು ಒಂದಲ್ಲ ಒಂದು ದಿನ ಕರ್ಮಕ್ಕೆ, ಸೊ ಕರ್ಮ ಸಿಕ್ಕದಾಗ ಯಾವ ರೀತಿನಲ್ಲಿ ಕರ್ಮ ಕೊಡುತ್ತೆ ಅವರ ಜೀವನದಲ್ಲಿ ಅನ್ನೋದು ಗೊತ್ತಾಗಲ್ಲ. ಸೊ ಇದು ಅವರ ಸಾಯೋವರೆಗೂ ಈ ಒಂದು ಬ್ಲೇಮ್ಸ್ ಅವ್ರ ಲೈಫಲ್ಲಿ ಇದ್ದೇ ಇರುತ್ತೆ, ಆ ಕಳಂಕ ಹೋಗೋದೇ ಇಲ್ಲ. So this is what I am getting energy. But this person is someone Empress ಇದೆ. ಎಂಪ್ರೆಸ್ ಇರೋದ್ರಿಂದ ನೀವು ಅವ್ರ ಲೈಫಲ್ಲಿ ತಾಯಿ ತರ ಇದ್ರಿ, ತಾಯಿ ತರ ಅವ್ರನ್ನ ಪ್ರೀತಿ ಮಾಡ್ತಾ ಇದ್ರಿ. ಸೊ ಪ್ರತಿ ಒಂದ್ರಲ್ಲೂ ಕೂಡ ನೀವು ಅವ್ರಿಗೆ ಕೈ ತುತ್ತು ಕೊಟ್ಟಿರ್ಬೋದು ಅಥವಾ ಸಮಥಿಂಗ್ ಅವ್ರಿಗೆ ಕಷ್ಟದ ಸಮಯದಲ್ಲಿ ಎಲ್ಲಾ ರೀತಿಯಿಂದಲೂ ಅವ್ರ ತಾಯಿ ಯಾವ ರೀತಿನಲ್ಲಿ ಸಹಾಯ ಮಾಡ್ತಾ ಇದ್ರು, ಅವರ ತಾಯಿ ಸ್ಥಾನವನ್ನ ನೀವ್ ತುಂಬಿದ್ರಿ. ಬಟ್ ಇವಾಗ ಇವರ ಲೈಫ್ ಅಲ್ಲಿ ಯಾರು ಕೂಡ ಇವ್ರಿಗೆ ಪ್ರೀತಿ ಮಾಡೋರಿಲ್ಲ, ಸೊ ತಾಯಿ ತರ ನೋಡ್ಕೊಳ್ಳೋರು ಯಾರು ಇಲ್ಲ. ಸೊ ಮೇ ಬಿ ಇದನ್ನೆಲ್ಲ ಮಿಸ್ ಮಾಡ್ಕೋತಾ ಇದ್ರೆ, so this person is missing you a lot. So ಆ ಮಿಸ್ ಮಾಡ್ಕೊಳ್ಳೋದ್ರ ಜೊತೆಗೆ ಒಂದ್ ವ್ಯಕ್ತಿ ಸೊ ಏನೆಲ್ಲ ನಿಮ್ಗೆ ಮೋಸ ಮಾಡಿದ್ರೆ ಅದೆಲ್ಲ ಅವ್ರ ಕಣ್ಮುಂದೆ ಬಂದಾಗ ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇಲ್ಲ, ಊಟ ಸೇರ್ತಾ ಇಲ್ಲ. This person feel very much like feel very regret, ತುಂಬಾ ಪಶ್ಚಾತ್ತಾಪ, ರಿಗ್ರೆಟ್ ಫೀಲ್ ಮಾಡ್ತಿದ್ದಾರೆ. ಸೊ ದೇವ್ರ ಹತ್ರ ಬೇಡ್ಕೋತಿದ್ದಾರೆ, ನಂಗೊಂದ್ ಚಾನ್ಸ್ ಕೊಡಿ, ನನ್ನ ಜೀವನದಲ್ಲಿ ನಾನು ಏನೆಲ್ಲ ಮಿಸ್ಟೇಕ್ಸ್ ಮಾಡಿದೀನಿ ಅದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ನಂಗೊಂದು ಅವಕಾಶ ಕೊಡಿ ಅಂತ ಮೇ ಬಿ ತುಂಬಾ ಪ್ರೇಯರ್ಸ್ ಮಾಡ್ತಿದ್ದಾರೆ, ಮ್ಯಾನಿಫೆಸ್ಟ್ ಮಾಡ್ತಿದ್ದಾರೆ. ಬಟ್ ಯಾವ್ದೇ ಪ್ರೇಯರ್ಸ್ ಆಗಿರ್ಲಿ ಮ್ಯಾನಿಫೆಸ್ಟ್ ಆಗಿರ್ಲಿ ವರ್ಕ್ ಆಗ್ತಿಲ್ಲ. So this person is definitely wondering, ನನ್ನ ಜೀವನದಲ್ಲಿ ಯಾವ್ದೇ ಕಾರಣಕ್ಕೂ ನಾನು ಎದ್ದೋಳಲ್ವಾ ಅಥವಾ ನಾನೊಂದು ಲೆವೆಲ್ ಬರ್ತೀನಾ? ಸೊ ಎಲ್ಲಾನು ಕೂಡ ಇವರು Like this person is definitely ಏನೋ ಅವ್ರ ಫುಲ್ಲು ಎಲ್ಲ ಅವ್ರ ಜೀವನದಲ್ಲಿ ಎಲ್ಲ ಕಳ್ಕೊಂಡ್ಬಿಟ್ಟಿದ್ದಾರೆ. ಬಟ್ ಯಾರ ಹತ್ರ ಏನು ಹೇಳ್ಕೊಳ್ಳೋ ಪರಿಸ್ಥಿತಿನ ಇಲ್ಲ. ನನ್ನ ಜೀವನದಲ್ಲಿ ಕಷ್ಟ ಇದೆ, ನನ್ ಕಷ್ಟ ನೋಡ್ತಾ ಇದೀನಿ, ನನ್ನ ಜೀವನದಲ್ಲಿ ನನಗೆ ಫೈನಾನ್ಷಿಯಲಿ ಬೇಕಾಗಿದೆ, ಯಾರಾದ್ರೂ ಹೆಲ್ಪ್ ಮಾಡ್ತೀರಾ ಅಂತ ಯಾರ ಹತ್ರನೂ ಕೇಳುವಂತ ಪರಿಸ್ಥಿತಿನಲ್ಲಿ ಇವರು ಹೋಗ್ತಾ ಇದ್ದಾರೆ. ಬಟ್ ಯಾರ ಹತ್ರನೂ ಅವರು ಕೇಳ್ಕೊತಾ ಇಲ್ಲ. ಯಾಕಂತಂದ್ರೆ again ego. So again ego, self respect ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಮ್ಯಾಟರ್ ಆಗುತ್ತೆ ಈಗ್ಲೂ ಕೂಡ. ಬಟ್ ಡೆಫಿನೆಟ್ಲಿ ದೇವರೊಬ್ಬ ಇದ್ದಾನೆ. ಸೊ ನಿಮ್ಗಾಗಿರೋ ಅನ್ಯಾಯಗಳು ಯಾವಾಗ ಆಗಿದೆ ಅದಕ್ಕೆ ಖಂಡಿತ ಜಸ್ಟಿಸ್, ನ್ಯಾಯ ಕೊಡ್ಸೇ ಕೊಡಿಸ್ತಾನೆ ದೇವರು ಅಂತ ಹೇಳ್ತಾ, ಸೊ I think ಇದು ನಿಮ್ಮ ಪರ್ಸನ್ ಅವರ ಲೇಟ್ ನೈಟ್ ಥಾಟ್ಸ್ ಆಗಿದೆ. ಸೊ ಇಷ್ಟ ಆಗಿದ್ರೆ, ರೆಸೊನೇಟ್ ಆಗಿದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, God bless you guys.